ನೇಚರಿನ ಲ್ಯಾಂಗ್ವೇಜ್ ಯಾವ್ದು ಹೇಳಿ? Silence.
Silence.
We want to realise the creator, first you have to learn the language of creation. Indira ಗಾಂಧಿಗೆ ಹಸ್ತದ ಚಿಹ್ನೆ ಕೊಟ್ಟವರು ಕಾಂಗ್ರೆಸ್. ವಾಜಪೇಯಿ ಅವರಿಗೆ ಪ್ರಧಾನಿ ಆಗ್ತಿ ಅಂತ ಹೇಳಿದ ಮಹಾ ತಪಸ್ವಿ ಅವರು. ಏಳೆಂಟು ಹೆತ್ತು ನಮ್ಮ ಅಜ್ಜಿ ಇವತ್ತು ಎಲೆಡಿಕೆ ಆಗಿತ್ತು, ಆರಾಮಾಗಿ ಫಿಟ್ ಆಗಿದೆ. ಅವಳ ಹತ್ರ ಇದ್ದ ಡಿಗ್ರಿ ಯಾವುದು ಅಂತ. ಇದು ಕಾಮನ್ ಕ್ವಶನ್. ಇದು ಯೂನಿವರ್ಸ್. ಯೂನಿವರ್ಸ್ ಜೊತೆಗೆ ಕನೆಕ್ಟ್ ಆಗೋದು ಒಂದು ಧ್ಯಾನ ಮತ್ತೆ ಪ್ರಾಣಾಯಾಮ. ನಾವು ಸೀದಾ ದೇವಸ್ಥಾನ ಹಿಮಾಲಯಕ್ಕೆ ಹೋಗೋದು, ಅಲ್ಲೇ ಸಮಸ್ಯೆ. Start with I, question is you only, answer also you.
Guruji ಧನ್ಯವಾದಗಳು. ಆಕ್ಚುಲಿ ನೀವು ಮಾತಾಡ್ತಾ ಇರ್ಬೇಕಾದ್ರೆ ನನ್ಗೆ ಯೂನಿವರ್ಸ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೆ, ಹೇಗಾದ್ರೂ ಒಂದು ಸಲ ಆದ್ರೂ ನಾನು guruji ಹತ್ರ ಮಾತಾಡ್ಬೇಕು ಅಂತ ಅನ್ಕೊಂಡೆ ಅಷ್ಟೇ.
ಅದಕ್ಕೆ ಯೂನಿವರ್ಸಿಗೆ ರಿಕ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಡಾಕ್ಟರ್ ಹೇಳಿದ್ರೆ ಸಾಕು.
ಎಸ್, ಅದೇ ಅಲ್ಲ guruji, ನನ್ ಮನ್ಸಲ್ಲಿ ಅನ್ಸಿದ್ದು ನನಗೆ ಸಿಕ್ತಲ್ಲ ನಿಮ್ಮ ಹತ್ರ ಮಾತಾಡೋಕ್ ಅವಕಾಶ, ಅದು ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ಎಲ್ಲ ವಿಚಾರಗಳು ನನ್ ಮನ್ಸಲ್ಲಿ ಏನ್ ಓಡುತ್ತೋ ಅದೇ ವಿಚಾರಗಳು ಡಿಸ್ಕಸ್ ಮಾಡಿದ್ ನಂಗೆ ಬಹಳ ಖುಷಿ ಆಯ್ತು. ನನ್ಗೆ ಫುಡ್ ಅಂಡ್ ನ್ಯೂಟ್ರಿಷನ್ ಮತ್ತೆ ತಾವ್ ಹೇಳ್ದಂಗೆ ಈ ಸರ್ವಿಸ್ ಅನ್ನೋದೇ ನನ್ಗೆ ತುಂಬಾ ಇಷ್ಟ. ಸೊ ಇದೊಂದ್ ಪ್ಲಾಟ್ಫಾರ್ಮ್ ನಂಗೆ ಸಿಕ್ಕಿರೋದು ಬಹಳ ಖುಷಿ ಇದೆ. ನಿಮ್ ಜೊತೆ ಎದುರುಗಡೆ ನೋಡಿ ಮಾತಾಡೋಷ್ಟು ಅವಕಾಶ ಸಿಕ್ತಲ್ಲ, ಅದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಸೊ ನನ್ಗೆ ಕೇಳ್ಕೊಳ್ಳೋದಿಷ್ಟೇ, ನಾನು ಇದೇ ಇದ್ರಲ್ಲಿ ಇನ್ನ ಉತ್ತಮವಾಗಿ ಬೆಳಿಬೇಕು ಅನ್ನೋದು ನನ್ಗೆ ಬಹಳ ಆಸೆ. ಆ ಪ್ರಶ್ನೆ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, ಇದನ್ನ ಕಂಟಿನ್ಯೂ ಮಾಡ್ಕೊಂತಾ ಹೋಗ್ಬೇಕು ಅನ್ನೋದೇ ನನ್ನ ಉದ್ದೇಶ.
ಇಡೀ ಜಗತ್ತಲ್ಲಿ ಮೂವಿಂಗ್ ಟೆಂಪಲ್ ಅಂತ ಒಬ್ರಿದ್ದಾರೆ, ಅದು ತಾಯಿ, ಅಂದ್ರೆ ಹೆಣ್ಣು ಅಂತ. ಹೆಣ್ಣಿಗೆ ಸಾಧನೆ ಅಂತಿಲ್ಲ, ಅವಳು ಬದುಕೆ ಸ್ಯಾಕ್ರಿಫೈಸ್. ಅವಳು ತಂಗಿಯಾಗಿದ್ದಾಗ ಅಣ್ಣಂದ್ರ ಸೇವೆ ಮಾಡ್ತಾಳೆ, ಮಗಳಾಗಿದ್ದಾಗ ಅಪ್ಪ ಅಮ್ಮನ ಸೇವೆ ಮಾಡ್ತಾಳೆ, ಮದ್ವೆ ಮನೆಗೆ ಹೋಗಿ ಎಂತ ಶ್ರೀಮಂತನ ಮನೆ ಆದ್ರೂ ಬೆಳಿಗ್ಗೆ ಅವಳು ಪಾತ್ರೆ ತೊಳಿಲೇಬೇಕು, ಅಲ್ಲೂ ಅವಳು ಸ್ಯಾಕ್ರಿಫೈಸ್ ಮಾಡ್ತಾಳೆ.
ಹೌದು.
ಕೊನೆಗೆ ವಯಸ್ಸಾಗಿ ಅಜ್ಜಿ ಆಗೋ ತನಕನೂ ಅವಳು ಸ್ಯಾಕ್ರಿಫೈಸ್ ಅಲ್ಲೇ ಇರ್ತಾಳೆ. ನೀವು ಹೇಳಿದ್ರಲ್ಲ ಸೇವೆ ಅಂದ್ರೆ ಇಷ್ಟ ಅಂತ. ಆ ಸೇವೆ ನಿಜವಾಗ್ಲೂ ನಡೀತಾ ಇರೋದು ಪ್ರಧಾನಿಗಳಿಂದಾಗ್ಲಿ ಅಥವಾ ದೇವರಿಂದಾಗ್ಲಿ ಅನ್ನೋಕ್ಕಿಂತ ಮನೇಲಿ ಹೆತ್ತು ತಾಯಿ ಮಾಡ್ತಾ ಇರ್ತಾಳೆ. ಇದು ನನ್ನ ಅಬ್ಸರ್ವೇಷನ್. ಇನ್ನೊಂದು ನೀವು ಹೇಳಿದ್ರಿ ಯೂನಿವರ್ಸಿಂದ ತಿಳ್ಕೊಳ್ಳಿಕ್ ಸುಮಾರಿದೆ ಅಂತ. ಜಗತ್ತಲ್ಲಿ ಒಂದೇ ಒಂದು ಲ್ಯಾಂಗ್ವೇಜ್ ಇದೆ ನಂಗೆ ಗೊತ್ತಿದ್ದ ಹಾಗೆ, ಇಡೀ ಜಗತ್ತನ್ನು ಮಾತಾಡಿಸ್ಲಿಕ್ಕಾಗತ್ತೆ, ಅದನ್ನೇ ಕಂಪ್ಯಾಷನ್ ಅಂತ ಹೇಳ್ತಾರೆ.
ಅದನ್ನ ಅಭ್ಯಾಸ ಮಾಡಿದ್ರೆ ಆಯ್ತು. ಅದು ಯಾವ ಯೂನಿವರ್ಸಿಟಿಯಲ್ಲಿ ಸಿಗಲ್ಲ, ಯೂನಿವರ್ಸ್ ಅನ್ನು ಯೂನಿವರ್ಸಿಟಿಲಿ ಸಿಗ್ತದೆ.
ಹೌದು. Yes Guruji.
Nature in a language ಯಾವ್ದು ಹೇಳಿ? Silence.
Silence.
We want to realise the creator, first you have to learn the language of creation. Creation in a language ಮೌನ. ಬೌದ್ಧಿಸಮ್ ಇರ್ಬೋದು, ಗಾಂಧಿಯ ಪ್ರೇಯರ್ ಇರ್ಬೋದು, ಇವರ ನಮಾಜಿನ ನಂತರ ಇರ್ಬೋದು, ಗಂಡ ಹೆಂಡತಿ ಗಲಾಟೆಯ ನಂತರ ಇರ್ಬೋದು, ಹಿಂಸೆಯ ದಾರಿ ಹೇಳಿ. ಮನೆಯಲ್ಲಿ ಕುಸ್ತಿ ಗಲಾಟೆ ಆದ್ಮೇಲೂ ಅದ್ರ ನಂತರ ಇರ್ಬೋದು, ನಮ್ಮ ಹುಡುಗರದ್ದು ಬ್ರೇಕಪ್ ನಂತರ ಇರ್ಬೋದು, ಗೋಳಾಟದ ನಂತರ ಎಲ್ಲ ಕೊನೆಗೆ ಆಗೋದು ಯಾವುದು? ಮೌನ.
ಮೌನ.
ಕಾಮನ್ ಪ್ಲಾಟ್ಫಾರ್ಮಿಗೆ ಬಂದು ನಿಲ್ತೀವಿ. ಇವರ ಯೋಗದ ಸಮಾಧಿಯು ಮೌನ. ಆ ಮೌನ ಸ್ಥಿತಿ ಯಾವಾಗ when you learn the silence, it's a language, then there is no violence. ಈ ದೇವರಾಯ್ ಬಾಬಾ ಅಂತಿದ್ರು, 360 ವರ್ಷ ಬದುಕಿದವರು. ಇಂದಿರಾ ಗಾಂಧಿಗೆ ಹಸ್ತದ ಚಿಹ್ನೆ ಕೊಟ್ಟವರು ಕಾಂಗ್ರೆಸ್. ವಾಜಪೇಯಿ ಅವರಿಗೆ ಪ್ರಧಾನಿ ಆಗ್ತಿ ಅಂತ ಹೇಳಿದ್ ಮಹಾ ತಪಸ್ವಿ ಅವರು. 14 ಫೀಟ್ಸ್ ಮೇಲೆ ಇರ್ತಿದ್ರು, ನೆಟಲ್ ಹೊಡೆದ್ರೆ ಗೊತ್ತಾಗುತ್ತೆ. ಯೋಗಿಕ್ಕಿನ ಸರ್ವ ಪವರ್ ಇತ್ತು. ಈ ಭರತ ಮುನಿ ಯೋಗವನ್ನು ಹೇಳಿಕೊಟ್ಟ ಚಿದಂಬರದಲ್ಲಿ ಶಿವ ಭರತನಿಗೆ ಭರತನಾಟ್ಯ ಮತ್ತೆ ಪತಂಜಲಿಗೆ ಯೋಗ ಹೇಳಿಕೊಟ್ಟ ಜಾಗ. ಆದ್ರೆ ಯೋಗ ಗಂಡಸರಿಗಲ್ಲ ಶುರು ಹೇಳಿಕೊಟ್ಟಿದ್ದು, ಕಪಿಲ ಅವತಾರದಲ್ಲಿ ಹೆಣ್ಣಿಗೆ ಫಸ್ಟ್ ಯೋಗ ಹೇಳಿಕೊಟ್ಟ. ಬ್ರಹ್ಮವಿದ್ಯೆ ಫಸ್ಟ್ ತಿಳ್ಕೊಂಡಿದ್ ಹೆಣ್ಣು. ನಮ್ಮಲ್ಲೆಲ್ಲ ಈಗ ಉಂಟು ಪತಂಜಲಿ ಹೆಸರು ಎಲ್ಲರೂ ಹೇಳ್ತೀವಿ. ಯಾಕೆ ಹೆಣ್ಣಿಗೆ ಹೇಳ್ಕೊಟ್ಟ? ಹೆಣ್ಣಿಗೆ ಹೇಳ್ಕೊಟ್ರೆ ಕುಲ ಉದ್ಧಾರ ಆಗುತ್ತೆ, ಗಂಡಿಗೆ ಹೇಳ್ಕೊಟ್ರೆ ಮನೆ ಉದ್ಧಾರ ಆಗುತ್ತೆ. ಸೊ ಆ ದೇಹದಲ್ಲಿ ನೀವಿದ್ದೀರಿ, ಆ ಪ್ರೌಡ್ ಫೀಲ್ ಅಲ್ಲಿ ಬದುಕ್ಲಿಕ್ಕೆ ಶುರು ಮಾಡಿದ್ರೆ ಅದೇ ಡಿವೈನಿಟಿ ಅಲ್ವಾ?
Thank you Guruji, thank you so much.
Thank you very much, madam. Students.
Guruji, ತಮ್ಮ ಪಾದಾರವಿಂದ ನಮಸ್ಕಾರ.
ಹಾ, what is your mother tongue? ಯಾವ್ದು ನಿಮ್ದು?
ನನ್ನ ಮದರ್ ಟಂಗ್ ಒರಿಯಾ, ನಮ್ಮ ಊರು ಜಗನ್ನಾಥ್ ಪುರಿ, ಒರಿಸ್ಸಾ.
ಓ, ಪುರಿ ಜಗನ್ನಾಥ್, ಊಟದ ವಿಷ್ಣುವಿನ ಊಟದ ಮನೆ.
ಬಟ್ ನಾವು ಒಂದು 30 ವರ್ಷದಿಂದ ಕರ್ನಾಟಕದಲ್ಲಿ ಒಂದು ಕಾವೇರಿ ನೀರು ಕುಡಿತಾ ಇದ್ದೀನಿ, ನನ್ನ ಜೊತೆಲಿ ಕರ್ನಾಟಕದಲ್ಲಿ ಇದ್ದೀನಿ. ನಮಗೆ ಬಹಳ ಹೆಮ್ಮೆ. ನಮಸ್ಕಾರ.
You are having any question?
ತಾವು ಒಂದು ನಮ್ಗೆ ಎಲ್ಲರಿಗೂ ಆಶೀರ್ವಾದ ಕೊಟ್ಟಿದ್ದೀರಾ. ಒಂದು ಚೊರಕ್ಲಿ ಸಕ್ಸಸ್ಫುಲ್ ಟ್ರೀಟ್ಮೆಂಟ್ 4 ಸ್ಟೇಜ್ ಪ್ಯಾರಾಮೀಟರ್ಸ್ ಹೇಳಿದ್ದಾರೆ. ಒಂದು ವೈದ್ಯ, ಒಂದು ಔಷಧಿ, ಎಲ್ಲ ಈಗ ಹಾಸ್ಪಿಟಲ್ ತಾವು ಔಷಧಿ ಮಾಡ್ಕೊಳ್ಳಿ ಹೇಳಿದ್ದೀರಾ. Third one
ಹಾಗೆ
nursing, giving the importance for the nurses. ನಾವು ನರ್ಸಸ್ಗೆ ಬಹಳ ಇಂಪಾರ್ಟೆನ್ಸ್ ಕೊಡ್ಬೇಕು ತಾವು ಹೇಳಿದ್ದೀರಾ.
ನರ್ಸಸ್. ಓ ಸರಿ.
ಅದೇ ಕೂಡ ಚೊರಕ್ಲಿ ಒಂದು ಪುಸ್ತಕದಲ್ಲಿ ತಾವು ಗೊತ್ತಿತ್ತು ಚರಕ್ ಸುಶ್ರುತ, ಅದ್ರಲ್ಲಿ ಒಂದು ಚಾಪ್ಟರ್ ಅಲ್ಲಿ ಕಂಪ್ಲೀಟ್ಲಿ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. Nurses also part of the successful treatment.
ಈ ಮನೆಯಲ್ಲಿ ಗಾಡಿಗೆ ಟೈರ್ ಇಲ್ಲ ಅಂದ್ರೆ ಗಾಡಿ ಬೆನ್ಸ್ ಆದ್ರೇನು ಆಡಿ ಆದ್ರೇನು ಯೂಸ್ ಇಲ್ಲ. ಒಂದು ಹಾಸ್ಪಿಟ್ಲಲ್ಲಿ ನರ್ಸ್ ಇಲ್ಲ ಅಂದ್ರೂ ಅದೇ ಪರಿಸ್ಥಿತಿ.
That is the importance of nurse. Hospital ನಡೀತಿರೋದು 4 ಜನರಿಂದ. ಡಾಕ್ಟರ್ ಬರೋದು ಡ್ಯೂಟಿ ಟೈಮಿಗೆ ಒಂದು, ಇನ್ನೊಂದು ರೌಂಡ್ಸ್ ಅಲ್ಲಿ. ಆ ನರ್ಸಿಂಗ್ ಕಾಲೇಜ್ ಹುಡುಗರು ಅಥವಾ ನರ್ಸಸ್ 24 ಅವರ್ಸ್ ಪ್ರತಿ ಹಾಸ್ಪಿಟಲ್. They are the, ಇವತ್ತು ಫೌಂಡೇಶನ್ ಡೇ ಅಲ್ಲ, for the MBBS the main foundation is 2 ethics. One is compassion and one is involvement. And the next foundation is the nurse for the hospital.
ನಾವು ಕೂಡ ಆನರಬಲ್ ಮಿನಿಸ್ಟರ್ ಸಾಹೇಬ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನರ್ಸಸ್ ಕೂಡ ಒಂದು ಇಂಪಾರ್ಟೆನ್ಸ್ ಕೊಟ್ಟು ಮುಂದೆ ತಗೊಳಕ್ಕೆ.
ನಾನು ಹೇಳಿದೆ ಅವರಿಗೆ, ಯಾಕಂದ್ರೆ ಈ ಸಲ ಇಬ್ರು ಒಳ್ಳೆಯವರು ಸಿಕ್ಕಿದ್ದಾರೆ, ನಾಲೆಡ್ಜಬಲ್ ಪರ್ಸನ್ ಇದ್ದಾರೆ, ಹೊಗಳಿದ್ದಲ್ಲ ನಾನು. ಯಾಕೆ ಇಬ್ರು ನನಗೆ ಹತ್ರದಿಂದ ಪರಿಚಯ. ಒಂದು ಹ್ಯಾವಿಂಗ್ ನಾಲೆಜ್, ಅವ್ರ ಕೈಗೆ ಪವರ್ ಸಿಕ್ಕಿದಾಗ they will do the revolution. ನಾನು ಯೂತ್ಸಿಗೆ ರಿಕ್ವೆಸ್ಟ್ ಮಾಡೋದಿಷ್ಟೇ, ದೇವ್ರು ಬಂದು ಸರಿ ಮಾಡ್ತಾನೋ ದೇಶ ಗೊತ್ತಿಲ್ಲ, ನೀವೆಲ್ಲ ಮನಸ್ಸು ಮಾಡಿದ್ರೆ 1 ಮಂತ್ ಸಾಕು ಪ್ರಪಂಚ ಸರಿ ಮಾಡ್ಲಿಕ್ಕೆ. ಅದು ಯೂತ್ಸ್ ಎಲ್ಲ ತಾಕತ್ತಿದೆ, I know that.
Guruji, ತಮ್ಮ in fact honourable vice chancellor timely ಅವರು when you are senate member also, syndicate and senate member, nursing ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅವರು ಇಂಟರ್ನಲ್ ಅಲ್ಲಿ.
ಆಗ್ಲಿ. He is a humble person, so the name is Bhagavan. Bhaga means in Sanskrit, Bhag means Agni.
Thank you very much, sir. Next opportunities for others.
ನಿಮ್ ಪ್ರಕಾರ how to connect to universe?
ಉಸಿರಾಡ್ತಾ ಇದ್ದೀರಲ್ವಾ, ಮೈಕ್ ಒಂಚೂರು ಹತ್ರ ಇಟ್ಕೊಳ್ಳಿ, ನಾನು ಅವರ ಯೋಗಕ್ಕೆ ಬರ್ತೀನಿ ಈಗ.
Is asking, sir, is
ಯೂನಿವರ್ಸಿಗೆ ಕನೆಕ್ಟ್ ಆಗೋದು ಹೇಗೆ ಅನ್ನೋದು ಅವ್ರ ಪ್ರಶ್ನೆ ಅಲ್ವಾ? ನೀವೀಗ ಫ್ಯಾಮಿಲಿ ಕನೆಕ್ಟ್ ಆಗ್ತಿರಲ್ಲ ಒಂದು ಭಾಷೆ ಮೂಲಕ ಅಥವಾ ಒಂದು ಭಾವದ ಮೂಲಕ. ಭಾವ ಪ್ಲಸ್ ಭಾಷೆ ಎರಡೂ ಕೆಲಸ ಮಾಡುತ್ತಲ್ಲ, ಸಾಫ್ಟ್ವೇರ್ ಮತ್ತೆ ಕರೆಂಟ್. ಇವರ ಯೋಗದಲ್ಲಿ ಹೇಳುತ್ತೆ ಪ್ರಾಣಾಯಾಮ ಅಂತ. ವಾಯು ಇದೆಯಲ್ಲ, ಆ ಉಸಿರಾಟದಲ್ಲಿ ಸೂಕ್ಷ್ಮ ಇದೆ. ನಮ್ಮ ನಾರ್ಮಲ್ ಉಸಿರಾಟ it is a respiration. ಪ್ರಾಣ ಶಕ್ತಿ ಅದರಲ್ಲಿ ಹೋಗಲ್ಲ. ಯಾವಾಗ ತಿಳ್ಕೊಂಡು ಉಸಿರಾಡ್ತೀರಲ್ಲ ಒಂದು ರಿದಮ್ ಅಲ್ಲಿ, ಅವಾಗ ಅದರೊಳಗೆ ಪ್ರಾಣ ವಾಯು ಹೋಗ್ತದೆ. ಅದಕ್ಕೆ ಪ್ರಾಣಶಕ್ತಿ ಅಂತ ಅವ್ರಿಗೆ ಹೇಳಿದ್ರೆ ಅದನ್ನು. ನಾವು ಈ ಬಾಡಿ ಬಿಲ್ಡ್ ಮಾಡಿದೀವಿ ಎಲ್ಲರೂ. We are not ready to build our mind. ಹಾಗಾಗಿ ಯೂತ್ಸ್ ಎಲ್ಲ ಸುಸೈಡ್ ಆಗ್ತಾ ಇರೋದು. ಫೇಲ್ ಆದ್ರೆ ಹಗ್ಗ ಹಾಕೊಳ್ತಾರೆ, ಯಾರೋ ಕಾಲೇಜಲ್ಲಿ ಬೈದ್ರೆ ಸುಸೈಡ್ ಮಾಡ್ಕೊಳ್ತಾರೆ, ಇನ್ಸ್ಟಾಗ್ರಾಮ್ ಅಲ್ಲಿ ಇನ್ಸ್ಟೆಂಟ್ ಕಾಫಿ ಕುಡಿಯೋಳು ಕೈ ಕೊಟ್ರೆ ಇವ್ರು ಹೋಗಿ ವಿಷ ಕುಡಿತಾರೆ. ಅವನಿಗೆ ಗೊತ್ತಿಲ್ಲ ಇನ್ನೊಂದು ಇನ್ಸ್ಟಾಗ್ರಾಮ್ ಉಂಟು ಅಂತ. ಹಿಂದಿನವ್ರು ಯಾರು? ನಾನ್ ಮೊನ್ನೆ ಕೇಳ್ದೆ ನೋಡಿ, ಹಳೆ ಯೋಗಿಗಳು ಸುಸೈಡ್ ಮಾಡ್ಕೊಂಡಿಲ್ಲ. ಒಂದು ಮಗು ಸಾಕಿದ ಹುಡುಗಿ RR ನಗರದಲ್ಲಿ ಸುಸೈಡ್ ಮಾಡ್ಕೊಂಡ್ಲು. 7-8 ಹೆತ್ತು ನಮ್ಮ ಅಜ್ಜಿ ಇವತ್ತು ಎಲೆಅಡಿಕೆ ಆಗಿತ್ತು, ಆರಾಮಾಗಿ ಫಿಟ್ ಆಗಿದೆ. ಅವಳ ಹತ್ರ ಇದ್ದ ಡಿಗ್ರಿ ಯಾವುದು ಅಂತ. ಇದು ಕಾಮನ್ ಕ್ವಶನ್, ಇದು ಯೂನಿವರ್ಸ್ ಅಲ್ವಾ?
ಒಂದು ಮಗು ಹಠ ಮಾಡಿದ್ಲು ಅಂತ ಬಿಲ್ಡಿಂಗ್ ಇಂದ ಹಾರೋ ಹೆಣ್ಮಕ್ಳಿದ್ದಾರೆ ಈಗ ಸಿಟಿಯಲ್ಲಿ. ಹಾಗಾಗಿ ನಾನು ಹೇಳೋದು, ಒಂದೇ ದಿನಕ್ಕೆ ಆ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಸುಮಾರು ಮದ್ವೆಗೆ ನಾವು ಹೋಗ್ತೀವಿ, 13-14 ಕೋಟಿ ಖರ್ಚು ಮಾಡಿರ್ತಾರೆ. ಒಂದ್ 13 ದಿನಕ್ಕೆ ಆ ಮದ್ವೆ ಮುಗ್ದೋಗಿರುತ್ತೆ. ಡೈವರ್ಟ್ ಅಂಡ್ ಡೈವರ್ಸ್ ಅಂತ. ಸೊ ಯಾಕೆ ಅವರಿಗೆ ಸಹಜವಾದ ಅನುಭವ ಇಲ್ಲ? ನಾವ್ ಹೇಳ್ತೀವಲ್ಲ, ನಾವೆಲ್ಲ ಕೋಟೆಡ್ ಶುಗರ್ ಆಗಿದ್ದೀವಿ. ಅವ್ರಿಗಷ್ಟೇ ಹೇಳಿದ್ರು, UI rice ದೇಹದ ಮೇಲೆ ಬಿದ್ರೆ ಆ ಫ್ಯಾಟ್ ಸೆಲ್ಸ್ ಹತ್ರ ವಿಟಮಿನ್ ಡಿ ರಿಲೀಸ್ ಆಗ್ತದೆ ಅಂತ ಅಲ್ವಾ? ನಾವೆಲ್ಲ ವಿಟಮಿನ್ ಎಮ್ಮಿನ ಹಿಂದೆ ಬ್ಯುಸಿ ಆಗಿದ್ದೀವಿ. ಹಂಗಾಗಿ ನಮಗೆ vitamin A, B, C, D, E ಎಲ್ಲ ಗೊತ್ತಿಲ್ಲ. ಒಂದೇ ಗೊತ್ತಿರೋದು ವಿಟಮಿನ್ ಎಂ. ಮನೆಯಲ್ಲೂ ಅದನ್ನೇ ಹೇಳ್ಕೊಟ್ಟು ಕಳ್ಸೋದು, ನಿನಗೆ 5 ಲಕ್ಷ ಇನ್ವೆಸ್ಟ್ ಮಾಡಿದ್ದೀನಿ, you have to return 2 lakh. Money minded. It is not, we are not honey minded. ನಮಗೆ ಬದುಕಬೇಕು ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡ್ತೀವಿ ಬಿಟ್ರೆ ಬದುಕಿಲ್ಲ ನಾವ್. ಇವತ್ತಿನ ತನಕ ಸಾಯ್ತಾನೆ ಇರೋದು. ಇಲ್ಲಿಂದ ಆ ತುದಿ ತನಕನೂ ಕೇಳಿ, ಖುಷಿಲಿದ್ದೀರಾ ಯಾರು ಅಂತ ಒಬ್ರು ಉತ್ತರ ಕೊಡ್ಲಿಕ್ಕಿಲ್ಲ. ಎಲ್ಲ ಮೇಕಪ್ ಅಲ್ಲಿ ಇರೋದಷ್ಟೇ, ಒಳಗಡೆ ಅಳುನೆ ಅಲ್ವಾ? ಫೌಂಡೇಶನ್ ಕ್ರೀಮ್ ಆಗಿದೆ, ಫೌಂಡೇಶನ್ ಆಗಿಲ್ಲ ಇಲ್ಲಿ. ಅದೇ ಸಮಸ್ಯೆ. ಯೂನಿವರ್ಸ್ ಜೊತೆಗೆ ಕನೆಕ್ಟ್ ಆಗೋದು ಒಂದು ಧ್ಯಾನ ಮತ್ತೆ ಪ್ರಾಣಾಯಾಮ. ಯಾಕೆ ನಮ್ಮ ದೇಹ ನಿಂತಿರೋದು ಪ್ರಾಣದಿಂದ. ಒಂದ್ ಸಣ್ಣ ಲಾಜಿಕ್ ಹೇಳ್ಬಿಡ್ತೀನಿ. ಇಲ್ಲಿಂದ ಉಸಿರಾಡ್ತೀರಿ, ಇಲ್ಲೊಂದು ನಾಲ್ಗೆ ಇದೆ, ಅಗ್ನಿ. ರುಚಿ ಇರೋದು ನನ್ನ ಕಾಫಿಲಲ್ಲ, ರುಚಿ ಇರೋದೆಲ್ಲಿ ನಾಲೆಜ್ ಪ್ರಕಾರ ಟೇಸ್ಟ್ ಬಡ್ಸ್ ಅಲ್ಲಿ. ಕಾಫಿ ಅಂದ ತಕ್ಷಣ ರಸ ಬರ್ಲಿಕ್ಕೆ ಶುರುವಾಗತ್ತೆ, ಅಲ್ವಾ? ಹಾಲು ಪ್ರಿಯರಿಗೆ, ಆಲ್ಕೋಹಾಲ್ ಪ್ರಿಯರಿಗೆ ಅಲ್ಲೂ ರಸ ಬರ್ತದೆ, ಅದು ಬೇರೆ ಪ್ರಶ್ನೆ. ಯಾಕೆ ನೀನ್ ಅಭ್ಯಾಸ ಏನ ಕೌಂತೇಯ ಅಂತ, ಯಾವ್ದನ್ನ ನೀನ್ ಅಭ್ಯಾಸ ಮಾಡಿರ್ತಿ ನಿನಗೆ ಅದು ಖುಷಿ ಕೊಡ್ತಾ ಹೋಗುತ್ತೆ. ತಿಳಿಸಾರು ಅಥವಾ ನಾನ್ ವೆಜಿಟೇರಿಯನ್ನಿಗೆ ಬೇಜಾರಾಗೋದು, ಬಿರಿಯಾನಿ ಸ್ಮೆಲ್ ಬಂದ ತಕ್ಷಣ ಇವನಿಗೆ ಬಾಯಲ್ಲಿ ನೀರು ಶುರುವಾಗ್ತದೆ. ಅಥವಾ ಅಡಿಗರು ಹೋಟ್ಲಲ್ಲಿ ಒಳ್ಳೆ ತಿಳಿಸಾರು ಮಾಡಿದ್ರೆ ರೋಡಲ್ಲಿ ಪಾಸ್ ಆಗ್ತಾ, ಎರಡು ಅನುಭವ ಇದೆ. ಹಾಗೆ ಅದ್ರ ಲಾಜಿಕ್ ಏನು, ಯಾವ್ದ್ರಿಂದ ಕನೆಕ್ಟ್ ಆಯ್ತು? ಉಸಿರಿಂದ ಕನೆಕ್ಟ್ ಆಯ್ತು, ಆ ಸ್ಮೆಲ್ಲಿಂದ. ಆ ಸ್ಮೆಲ್ಲಿಗೆ ತಕ್ಕಾಗಿ ನಿಮ್ಮ ಬಾಡಿ ಮೆಟಬಲಿಸಮ್ ಅಲ್ಲಿ ಚೇಂಜ್ ಆಗ್ಲಿಕ್ಕೆ ಶುರುವಾಯ್ತು. ಆ ಕನೆಕ್ಷನ್ ಅನ್ನೇ ಪ್ರಾಣದ ಕನೆಕ್ಷನ್ ಅಂತ ಹೇಳುದು. ಈ ಅಮ್ಮನಿಗೆ ಮಕ್ಕಳಿಗೆ ಏನಾರ ಆದ್ರೆ ಫೀಲ್ ಆಗ್ತದೆ ಎಷ್ಟೋ ತಾಯಂದ್ರಿಗೆ. ಯಾರಿಗೆಲ್ಲ ಆಗಿದೆ ಇಲ್ಲಿ? ಮಕ್ಕಳಿಗೆ ಹುಷಾರಿಲ್ದಾಗ ಜ್ವರ ಬಂದಾಗ ಎಲ್ಲೋ ಅವ್ರೇನ್ ಹೇಳಲ್ಲ, ಅವ್ರಿಗೆ ಫೀಲ್ ಆಗ್ತಾ ಇರುತ್ತೆ. ಹೇಗೆ ನಿಮ್ಮ MBBS ಇಂದಾನೇ ಬರ್ತೀನಿ ನಾನು, ಅಂಬೆಲಿಕಲ್ ಕಾರ್ಡ್ ಕನೆಕ್ಷನ್ ಇರುತ್ತೆ. ನೀವು ಈ ಶ್ರೀರಂಗಪಟ್ಟಣದ ಪದ್ಮನಾಭನ್ ನೋಡಿರ್ಬೇಕು, ಎಲ್ಲಿಂದ ಇರೋದು ಪದ್ಮಾವನ? ನಾಭಿಯಿಂದ ಉಂಟು. ಇದಕ್ಕೆ ಇದನ್ನ ಸೆಕೆಂಡ್ ಬ್ರೈನ್ ಅನ್ನೋದು. ಇಲ್ಲಿ ಹಾಳಾದ್ರೆ ಇಲ್ಲಿ ಹಾಳಾಗ್ತದೆ. 90% ಜನಕ್ಕೆ ಎಸಿಡಿಟಿ ಇದೆ. ಹೇಗೆ ಬಂದಿದೆ ಅದು? ಮನೆಯವ್ರ ಗಿಫ್ಟ್ ಉಂಟು, ಹೆಂಡತಿ ಗಿಫ್ಟ್ ಅದು. ಮೈ ಕೈ ನೋವು, ಕಾಲ್ ನೋವು, ತಲೆನೋವು ಅದು ಮಕ್ಕಳ ಗಿಫ್ಟ್. ಅದು ತಾಪ ಇದು ಸಾಕು ಸಾಕು ಅಂದವನು ಸಾಹುಕಾರ, ಬೇಕು ಬೇಕು ಅಂದ್ರೆ ಭಿಕ್ಷುಕ. ನಮಗೆ ಸಾಕು ಅಂತ ಅನ್ನಿಸ್ಲೇ ಇಲ್ವಲ್ಲ.
ಅಲ್ವಾ? ಸಾಕು ಅಂತಾನೆ. ಇವತ್ತಿಂದ ನೀವಷ್ಟು ಹ್ಯಾಪಿಯೆಸ್ಟ್ ಮತ್ತೆ ಒಳ್ಳೆ ವೆಲ್ತ್ ಹೆಲ್ತ್ ಎರಡೂ ಸರಿ ಇರುತ್ತೆ. When you become more and more greedy. ನಾನು ನಿನ್ನೆ ಒಬ್ಬರಿಗೆ ಸ್ಪಷ್ಟ ಕೇಳಿದೆ, ನಿನ್ನೆ ಸಂಜೆ ಒಂದಿಷ್ಟು ಜನ ಸೈಂಟಿಸ್ಟ್ಗಳು ಬಂದಿದ್ರು, ಅವ್ರ ಹತ್ರ ನಾವು ಒಂದೆರಡು ಪ್ರಶ್ನೆ ಕೇಳಿ, ಸಮಯ ಇರ್ಲಿಲ್ಲ ಆದ್ರೂ ಕೇಳಿದೆ ಅವನ ಕಾಮನ್ ಸೆನ್ಸ್ ಪ್ರಶ್ನೆ. ಒಬ್ಬ ಮನುಷ್ಯ 12 ವರ್ಷ ಎಜುಕೇಶನ್, ಅವನ ಆಯುಷ್ 70 ವರ್ಷ. 70 ವರ್ಷದಲ್ಲಿ 40 ವರ್ಷ ನಿದ್ದೆಯಲ್ಲಿ ಹೋಯ್ತು, ಈಗಿನವ್ರದ್ದು ಜಾಸ್ತಿಯೇ ಹೋಗುತ್ತೆ, ಹಾಫ್ ಮಾಡಿ ಹೇಳಿದ್ನೆ. ಇನ್ನು 40 ವರ್ಷ ಓದೋದ್ರಲ್ಲಾಯ್ತು, CET ಆಯ್ತು, ಎಜುಕೇಶನ್ ಕಂಪ್ಲೀಟ್ ಮಾಡೋದ್ರಲ್ಲಿ ಇಂಟರ್ನಲ್ಸು ಸಪ್ಲೀಸು ಅದರಲ್ಲೆಲ್ಲ ಹೋಯ್ತು. ಇನ್ನೆರಡು ವರ್ಷ ಲವ್ ಸ್ಟೋರಿ ಹೀಗೆ ಫ್ಲೋ ಆಗಿದ್ದು, ಮತ್ತೆ ಇನ್ನೆರಡು ವರ್ಷ ಬೀಳ್ಲಿಕ್ಕಾಯ್ತು. ಇದೆಲ್ಲ ಆಗಿ ಅವನ ಕೆಲಸ ಹುಡುಕಿ ಇದ್ರಲ್ಲೊಂದು 15 ವರ್ಷ ಹೋಯ್ತು. ಇನ್ನು 70 ವರ್ಷ ಇಟ್ಕೊಳ್ಳುವ, ಈಗ 100 ವರ್ಷದ ಪ್ರಾಡಕ್ಟ್ ಎಲ್ಲ ಸಿದ್ಧಗಂಗಾ ಶ್ರೀಗಳಷ್ಟೇ. 25 ಬದುಕಿದ್ರೆ ಅವನು ಪೂರ್ಣ ಆಯುಷ್ ಅಂತ ನಾನು ಹೇಳೋದು. ಯಾಕೆ? ಆಹಾರ ಸರಿ ಇಲ್ಲ, ನಿಮ್ಮ ಚಿಂತನೆ ಸರಿ ಇಲ್ಲ. ಈಗಷ್ಟೇ ಅವ್ರು AC ಹೇಳಿದ್ರು, OC ಯಲ್ಲಿದ್ದ ಎಲ್ಲ 100-110 ವರ್ಷ ಗಟ್ಟಿ ಇದ್ದಾರೆ. AC ಲಿದ್ದ ನಾವು ನಿರಂತರ ಒದ್ದಾಡ್ತಿದೀವಿ ಆಕ್ಸಿಜನ್ ಮಾಸ್ಕ್ ಹಾಕೊಂಡು. ನಮಗೆ ಅದ್ರ ತಲೆ ಬಿಸಿಯೇ ಇಲ್ಲ. ನಾವು FD ಇಡೋದ್ರಲ್ಲಿ ಬ್ಯುಸಿ ಇದ್ದೀವಿ. ಆಯುಷಿನ FD ಯಾರು ಇಡೋದು? ಮಕ್ಕಳಿಗೆ 10-10 ಸೈಟ್ ಇಟ್ಟಿದ್ದೀರಿ. ಹೋದ ತಿಂಗಳ ಸೆನ್ಸಸ್ ರಿಪೋರ್ಟ್ ಇವ್ರಿಬ್ರ ಹತ್ರ ಇರ್ಬೇಕು ನಂಗೆ ಗೊತ್ತಿದ್ದ ಹಾಗೆ. 25ರಿಂದ 35 ವರ್ಷದ ಜನ ಹಾರ್ಟ್ ಅಟ್ಯಾಕ್ ಆಗಿ ಪ್ರಾಣ ಬಿಟ್ಟಿದ್ರು, ಯೂತ್ಸ್. ನಾನು ಅದಕ್ಕೆ ಹೇಳಿದ್ದು, it's A serious. ಒಂದು ಸ್ಟ್ರೆಸ್ಸು, ಇನ್ನೊಂದು ಪುರ್ಸತ್ತಿಲ್ಲದೆ ಇರೋ ಎಡಿಕ್ಷನ್ನು, ಇನ್ನೊಂದು ಊಟ, 24 ಗಂಟೆ ಮೊಬೈಲ್ ಯೂಸ್ ಮಾಡ್ತಾ ಇರೋದು. ಮೆಡಿಕಲ್ ಸೈನ್ಸ್ ಅಲ್ಲಿ ಮೊಬೈಲ್ ಇಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ ಅಂತ ಡಾಕ್ಟರ್ ಆಮೇಲೆ ಅವ್ರ ಭಾಷೆಯಲ್ಲಿ ಹೇಳ್ತಾರೆ, ಅವರು ಇಟ್ಕೊಂಡಿದ್ದಾರೆ, ಅವ್ರು ತೆಗೆದಿಟ್ರಲ್ಲ.
ಇಲ್ಲೇ ಇಟ್ಕೊಂಡಿದ್ದಾರೆ.
ನಾನು ಹೇಳಿದ್ ನೋಡಿ, ನಾವು ಆಧ್ಯಾತ್ಮವನ್ನ ಆಚೆದೆಲ್ಲ ಬಿಡಿ, ಫಸ್ಟ್ ಈಚೆಯಿಂದ ಶುರು ಮಾಡುವ ಅಂತ. ನಾವು ಸೀದಾ ದೇವಸ್ಥಾನ ಹಿಮಾಲಯಕ್ಕೆ ಹೋಗೋದು, ಅಲ್ಲೇ ಸಮಸ್ಯೆ. Start with I, question is you only, answer also you, ಅಲ್ವಾ? ಗಲಾಟೆ ಆಗ್ತಿರೋದು ನಿಮ್ಮ ಒಳಗೆ, ಜ್ಯೋತಿಷ್ಯರು ಹೇಗೆ ಸಾಲ್ವ್ ಮಾಡ್ತಾರೆ? ಗಲಾಟೆ ಆಗ್ತಿರೋದು ನಿಮ್ಮ ಬುದ್ಧಿಯಲ್ಲಿ. ಜ್ಯೋತಿಷ್ಯ ಅನ್ನೋ ಒಂದು ಮಹಾವಿದ್ಯೆ, ಅದು 16 ವರ್ಷ ಬೇಕು ಅದನ್ನು ಕಲೀಲಿಕ್ಕೆ. ವೇದಿಕ್ ಮ್ಯಾಥಮೆಟಿಕ್ಸ್ ಅದು, ಜ್ಯೋತಿರ್ನಿಶಃ ಅಂತ. ಅದನ್ನು ಬರೆದವನು ವರಹಮೀರ, ಏನು ಬೃಹತ್ ಸಂಹಿತ ಅಂತ, 40,000 ಶ್ಲೋಕ ಅದು. ಅದನ್ನೆಲ್ಲ ಬಾಯ್ಪಾಠ. ನಾ ಹೇಳಿದ್ದು ಯಾವಾಗ್ಲೂ ಹೇಳ್ತೀನಿ, ನಾನು ಶಾಸ್ತ್ರ ಮತ್ತೆ ಜ್ಯೋತಿಷ್ಯದ ವಿರೋಧಿ ಅಲ್ಲ, ಆದ್ರೆ ಕಲಿದಿದ್ರೆ ಅದು ಸಮಸ್ಯೆ. ನಿಮ್ ಭಾಷೆಯಲ್ಲಿ ಹೇಳ, ಫಸ್ಟ್ ಇಯರ್ MBBS pass ಆದ್ರೂ ಅವನನ್ನು ಡಾಕ್ಟರ್ ಅಂತಾನೆ ಹೇಳೋದು, MD ಮಾಡಿದವನು ಡಾಕ್ಟರ್ ಅಂತ. ಯಾವಾಗ ಅದನ್ನ ಸತ್ಯ ಹೊರಗೆ ಬರೋದು? ಓಟಿಗೆ ಹೋಗ್ಬೇಕು ಅವಾಗ ಕತ್ರಿ ಹಿಡ್ಕೊಂಡು. ಅವಾಗ ಒಂದ ಅವನಲ್ಲಾಡ್ತಾನೆ, ಇಲ್ಲ ಪೇಷಂಟ್ ಅಲ್ಲಾಡ್ತಾನೆ, ಎರಡು ಪಾಸಿಬಿಲಿಟಿ ಇದೆ.
ಇಲ್ಲ, ಇವರಿಬ್ಬರ ಕೃಪೆಯಿಂದ ಇನ್ಶೂರೆನ್ಸ್ ಕಂಪನಿ ಅಲ್ಲಾಡುತ್ತೆ, ಹೋಯ್ತು 2 ಕೋಟಿ. ಸೊ ನಾನು ಹೇಳೋದು, first you going for intelligence, start with common sense. ಸುಮ್ಮನೆ ನೋಡಿ, ಮೌನದ ಭಾಷೆ ಯೂನಿವರ್ಸ್ ಅನ್ನು ಕನೆಕ್ಟ್ ಮಾಡುತ್ತೆ. ಕುವೆಂಪು ಯಾರೋ ಮೊನ್ನೆ ಕೇಳಿದ್ರು, ಜಗತ್ತಿನ ಬ್ರಹ್ಮಜ್ಞಾನಿ ಯಾರು? ಕುವೆಂಪು. ನಿಮಗೆ ಅನ್ಬೋದು ಅವರು ನಾಸ್ತಿಕ ಅಂತ. ಅವ್ರು ನಾಸ್ತಿಕ ಅಲ್ಲ, ಆಸ್ತಿಕ. ಯಾಕೆ? ಚೈತನ್ಯವನ್ನ ನಂಬಿದವ್ರು. ಅವರೆಲ್ಲೂ ದೇವರಿಗೆ ಹೆಸರಿಟ್ಟು ಕರೀಲಿಲ್ಲ. ಕರುಣಾಳು ಓ ಬೆಳಕೆ. ನೀವೆಲ್ಲ ಹೇಳ್ತೀರಲ್ಲ MBBS ಅಲ್ಲಿ ಶುರು ಏನೇನೋ ಹೇಳಿದ್ರು, ಕೊನೇ ಆಪ್ಷನ್ ಇದೆ, ನಮ್ ಪ್ರಯತ್ನ ಎಲ್ಲ ಆಗಿದೆ, ಮತ್ತೆ ಬರ್ಲಿ ಬರ್ಲಿ ದೇವ್ರ ಮೇಲೆ ಭಾರ ಹಾಕಿ, ಅದ್ ಶುರು ಹೇಳ್ಬೋದು ಅಲ್ವಾ? We are all media. ನಾನು ಅದಕ್ಕೆ ಹೇಳಿದೆ, each doctor is like a Lord Narayana. ಯಾಕೆ ಯಾವುದೇ ನಾನೇ ಪೇಷಂಟ್ ಆಗ್ಲಿ, ಒಬ್ರು ಡಾಕ್ಟರ್ ಬಂದು ಇಂಜೆಕ್ಷನ್ ಕೊಡ್ತಾ ಫಸ್ಟ್ ನಮ್ಮ ಫೈತ್ ಯಾರ ಮೇಲೆ ಇರುತ್ತೆ? ಡಾಕ್ಟರ್ ಮೇಲೆ ಇರುತ್ತೆ. ಇಡೀ ಜೀವನ ನಂಬಿಕೆ ಮೇಲೆ ನಿಂತಿದೆ, ಸೃಷ್ಟಿ ನಂಬಿಕೆ ಮೇಲೆ ನಿಂತಿದೆ. ನಾವ್ ಹೇಳ್ಬೋದು ಸ್ಪೇಸಲ್ಲೆಲ್ಲ ನಿಂತಿದೆಯಲ್ಲ, ಅದು ಹೇಗೆ ಅಂತ. ನಿಮ್ಮ ದೇಹದೊಳಗೆ ಏನು ಪ್ಯಾಂಕ್ರಿಯಾಸ್ ಇದೆ, ಬ್ರಾಂಕೈಟ್ಸ್ ಇದೆ, ಏನೇನು ಇಲ್ಲಿ ಇಂಟೆಸ್ಟೈನ್ ಇದೆ, ಹಾರ್ಟ್ ಇದೆ, ಯಾವ್ದಕ್ಕೂ ಹೊಲಿಗೆ ಹಾಕಿಲ್ಲ. ನಾವ್ ಹೀಗ್ ಬಗ್ದಾಗ ಅದು ಅಂಟುಕೊಳ್ತಾನೂ ಇಲ್ಲ. ಪ್ರಾಕ್ಟಿಕಲಿ ಹೇಳ್ತಾ ಇರೋದು ನಾನು. ಸ್ಪೇಸ್ ಅಲ್ಲಿ ನಿಂತಿದೆಯಲ್ಲ ಅದು. ಯಾರು ಹೋಗಿ ಇನ್ಸಿಸ್ಟ್ ಮಾಡ್ತಿದಾರಾ, ನೀನು ಊಟ ಮಾಡಿದ ತಕ್ಷಣ ಇದು ಸುಕ್ರೋಸ್ ಆಗ್ಬೇಕು, ಅದು ಹೈಡ್ರೋಕ್ಲೋರಿಕ್ ಆಸಿಡ್ ಕಂಬನ್ಷನ್ ಮಾಡಿ ಒಂದಿಷ್ಟು ಶುಗರ್ ಆಗ್ಬೇಕು, ಒಂದಿಷ್ಟು ಹೀಲಿಯಮ್ಮಿಗೆ ಹೋಗ್ಬೇಕು. ಹೊರಗೆ ಏನಿದೆ ನೋಡಿ, the universe is the molecule, your the atom ಅಲ್ವಾ? A sperm is the atom, body is the molecule. Atom ಅಂತ ತಿಳಿದ್ರೆ ಮಾಲಿಕ್ಯೂಲ್ ತಿಳಿಲಿಕ್ಕಾಗುತ್ತೆ. ಅದನ್ನೇ ಅಣು ವಿಜ್ಞಾನ ಅನ್ನೋದು. ಅಣು ಅಂದ್ರೆ ಯಾರು? ನಾನೇ. When you realise you, you realise the Lord. ಇದನ್ನು ಬಸವಣ್ಣ ಚಂದ ಮಾಡಿ ಹೇಳಿದ್ರು, ನೀನು ತನ್ನ ತಾ ತಿಳಿದರೆ ಜಗವ ತಿಳಿವೆ. ನಾವು ನಮ್ಮನ್ನು ತಿಳಿಯೋ ಪ್ರಯತ್ನದಲ್ಲಿ ನಾವ್ ಯಾರಿಲ್ಲ, ನಾವು ಪಕ್ಕದವರನ್ನು ತಿಳಿಯೋದು. ಅಪ್ಪ ಕೂತು ಮಕ್ಕಳಿಗೆ ಪಾಠ ಮಾಡಿ BP rice ಮಾಡಿಕೊಳ್ಳೋದು, ಮಗ ಮೊಬೈಲಲ್ಲಿ ರೀಲ್ಸ್ ನೋಡ್ತಾ ಅಪ್ಪನ ಕತೆ ಮುಗಿಲಿ ಅಂತ ಹೇಳಿ, my lovely dad ಅಂತ ಹೇಳಿ ಹಿಂದ್ಗಡೆ ಹೋಗಿ ಹೇಳ್ತಾನೆ ಇವರ್ ಮ್ಯಾಡ್ ಅಂತ ಅಲ್ವಾ? Every day the people will calling mummy, they are making dummy ಅಂತ ಅಲ್ವಾ? ಎಲ್ಲ ಹುಡುಗರು ಯೋಚನೆ ಮಾಡೋದೇನು, ವಾಟ್ಸಪ್ ಅಲ್ಲಿ ತಂದೆ ತಾಯಿ ಅನುಗ್ರಹ ಅಂತ. ಯಾರ ಬಗ್ಗೆ ಕಾಲ್ ನಮಸ್ಕಾರ ಮಾಡ್ತಾರೆ ಮದ್ವೆ ಮನೆಯಲ್ಲ, ಪ್ರಾಕ್ಟಿಕಲಿ ನೋಡಿದ ಅವ್ರ ಬಗ್ಗಲ್ಲ. ಯಾಕೆ? ಹುಡುಗಿ ಬಗ್ಗಿದ್ರೆ ಅವಳು 1.5 ಲಕ್ಷದ ಫ್ರಾಕ್ ಹಾಳಾಗ್ತದೆ, ಹುಡುಗ ಬಗ್ಗಿದ್ರೆ ಅವನ ಕೋಟಿನ ಸೆಟಪ್ ಹಾಳಾಗ್ತದೆ ಅಲ್ವಾ? ನಾವ್ ಯಾರು ರಿಯಾಲಿಟಿಲಿಲ್ಲ. ಈಗ ಅದು ಅಲ್ಲದೆ ಇನ್ನೂ ಒಂದು ಹುಚ್ಚು ಶುರು ಮಾಡಿದಿರಿ. ಈಗ ನೀವು ನನ್ನ ರಿಕ್ವೆಸ್ಟ್, ಆ ವಯಸ್ಸಾದವರನ್ನೆಲ್ಲ ಇವೆಂಟ್ ಅವರಿಗೆ ಬಲಿ ಹಾಕೋದು. ಪಾಪ ಅವರಿಗೆಲ್ಲ ಈ ಡ್ಯಾನ್ಸ್ ಎಲ್ಲ ಗೊತ್ತಿರಲ್ಲ, ಹಾಡಿಗೆಲ್ಲ ಈ ವಯಸ್ಸಾದವರಿಗೆ ಡ್ಯಾನ್ಸ್ ಮಾಡು ಅಂದ್ರೆ ಪಾಪ ಅವರಿಗೆ ನಿಜ ಅವರನ್ನ ಒಂಥರ ಅವಮಾನ ಮಾಡೋದು. ಅದೆಲ್ಲ ಈಗ ಒಂಥರ ಫ್ಯಾಷನ್. ಆ ವಯಸ್ಸಾದ ಅಜ್ಜಿಯಂದ್ರಿಗೆಲ್ಲ ಪಾಪ ಯಾವ್ದ್ಯಾವ್ದೋ ಸಾಂಗ್ ಹಾಕಿ ನಾಗವಲ್ಲಿ ತರ ಡ್ಯಾನ್ಸ್ ಮಾಡು ಅಂದ್ರೆ ಸುಮ್ಮನೆ ಥಿಂಕ್ ಮಾಡಿ, ನೀವು ಇನ್ನೊಬ್ರನ್ನ ಮೆಚ್ಚಿಸ್ಲಿಕ್ಕೆ ಹೋಗಿ ಏನೆಲ್ಲ ಅವಾಂತರ ಮಾಡ್ತಾ ಇದ್ದೀರಿ ಅಂತ. ನಂಗೊಬ್ಬ ಏರ್ಪೋರ್ಟ್ ಅಲ್ಲಿ ಮೊನ್ನೆ ಕೇಳಿದ್ದ, ನೀವು ಈ ಡ್ರೆಸ್ ಏರ್ಪೋರ್ಟ್ ಅಲ್ಲೂ ಹಾಕೊಂಡ್ ನೋಡು, ಇದು ನನ್ನ ದೇಶದ ಬಟ್ಟೆ, ಇದ್ರ ಎರಡು ಕಾರಣಕ್ಕೆ ನಾನು ಹಾಕೋದು. ನಾನು ಈ ಎಲ್ಲ ಆಧ್ಯಾತ್ಮಕ್ಕಿಂತ ಮೊದಲು ಪಕ್ಕ ಗಾಂಧಿ ಫಾಲೋವರ್. ಹ್ಯುಮ್ಯಾನಿಟಿ ಅಂತ ಹೇಳಿದ್ದದಿ, ಅದೆಲ್ಲ ನೆಕ್ಸ್ಟ್ ಸ್ಟ್ಯಾಂಡ್ ಅಲ್ವಾ? ಖಾದಿ ನಮ್ಮ ದೇಶದ ಬಟ್ಟೆ, ಅಟ್ಲೀಸ್ಟ್ ನಾವು ಯೂಸ್ ಮಾಡಿದ್ರೆ ಖಾದಿ ಉಳಿಯುತ್ತೆ ಸ್ವಲ್ಪ ಮಟ್ಟಿಗೆ ಅಲ್ವಾ? ನಾವೆಲ್ಲ ಹೇಳ್ತೀವಿ ಇಂಡಿಪೆಂಡೆನ್ಸ್ ಡೇ ದಿನ ಮೊಬೈಲಲ್ಲಿ ಶುರುವಾಗಿರುತ್ತೆ ಮೇರಾ ಭಾರತ್ ಮಹಾನ್ ಅಂತ. ಒಂದು ದಿನ ನೀನು ಭಾರತದ ವಸ್ತು ಉಪಯೋಗಿಸಿದೀವ, ಕೇಳ್ಕೊಳ್ಳಿ ನಿಮ್ಮನ್ನ. ಉಪಯೋಗಿಸೋ ಚಪ್ಪಲಿ ಯಾವುದು? ಇಟಲಿ ಲೂಯಿ ವಿಟಿನ್, ಅದು ಇಂಡಿಯಾದ ಲೂಯಿ ವಿಟಿನ್. ನಾವು ಉಪಯೋಗಿಸ್ತಿರೋ ಎಲ್ಲ ವಸ್ತುಗಳು ನೋಡಿ ನಮ್ಮ ದೇಶದ ಅಲ್ಲ. ಮತ್ ಹೇಗೆ ದೇಶಾಭಿಮಾನ? ನಾನು ಅದಕ್ಕೆ ಹೇಳಿದ್ದು ಹಾಡಿಗೆ ಮಾತ್ರ ಸೀಮಿತ ಅಂತ. ಈಗ ನಾಡಗೀತೆ ನಮ್ ಸುತ್ತ ಬೆಂಗಳೂರಿಗೆ ಒಂಚೂರು ಈಚೆ ಹಾರಿದ್ರೆ ಗೊತ್ತಾ, GKVK ಮೊನ್ನೆ ಪಾಪ ನಾರಾಯಣಗೌಡರು ಚಾನ್ಸಲರ್ ಬಂದಾಗ ಹೇಳ್ತಿದ್ರು, ನಿಮ್ ಕಡೆ ಒಂದು ಕಾಡಿದೆ ಬಿಟ್ರೆ ಈಚೆ ಇಲ್ಲ. ಹೋದ್ ವರ್ಷ 2 ವಾರ್ಡ್ 3-4 ವಾರ್ಡಲ್ಲಿ ನಾವು ಕ್ಲೀನ್ ಮಾಡಿ ಸೊಳ್ಳೆ ಔಷಧಿ ಹಾಕಿ ಔಷಧಿ ಗಿಡಗಳನ್ನ ನೆಟ್ವಿ. ಆ ಪ್ರಯೋಗನ ಈಗ ಡಾಕ್ಟ್ರಿಗೂ ಒಂದು ರಿಕ್ವೆಸ್ಟ್ ಮಾಡಿ, ಯಾಕೆ ಗಾಳಿ ಮೆಡಿಸಿನಲ್ ಪ್ಲಾಂಟಿಗೆ ತಾಗ್ದಾಗ ಮೆಡಿಸಿನಲ್ ಆ ಪವರ್ ಬರ್ತದೆ. ಯಾಕೆ ಜಲಪಾತಗಳಿಗೆ, ರೆಸಾರ್ಟ್ಸ್, ಯಾವ್ದು ರೆಸಾರ್ಟ್ಸ್ ಅಲ್ಲ, ಯಾವ್ದಾದ್ರು ನೇಚರ್ ಕೇರಿಗೆ ಹೋದಾಗ ನೀವು ಹೀಲ್ ಆಗ್ತೀರಿ ನಂದಿ ಬೆಟ್ಟಕ್ಕೆಲ್ಲ. ಹೇಗೆ? ಶುದ್ಧ ಗಾಳಿ, ಶುದ್ಧ ನೀರಲ್ಲಿ ಯಾವ ಮ್ಯಾಜಿಕ್ ಇಲ್ಲ, ಲಾಜಿಕ್ ಇದೆ. ನಮ್ಮನೇಲಿ AC on ಮಾಡ್ಕೊಂಡಿರೋದು ವಿಷ, ಅದನ್ನೇ ಮಕ್ಕಳಿಗೆ ಕುಡ್ಸೋದು. ಮತ್ತೆ ನಮ್ಮ ಮಕ್ಳಿಗೆ ಅಸ್ತಮ ಬಂತು ಅಂತ ಇವಳೋಗಿ ದೇವಸ್ಥಾನದಲ್ಲಿ ಕರ್ಪೂರ ಹಚ್ಚೋದು, ಇನ್ನೊಂಚೂರು ಹೊಗೆ ಆಗಿ ಮತ್ತೆ ಜಾಸ್ತಿ ಆಗುತ್ತೆ. ಪ್ಲೀಸ್ ಯೂಸ್ your ಮೆದುಳಂತೊಂದು ಕೊಟ್ಟಿದ್ದಾನೆ ದೇವ್ರ, ಅದು ಟ್ರೈನ್ ಹತ್ರ ಇಡ್ಬೇಡಿ. ಅವಾಗ ನೀವು ಹೇಳಿದ ಎಲ್ಲ ಪ್ರಶ್ನೆಗೂ ಉತ್ತರ ಸಿಗ್ತದೆ, ಆಯ್ತಾ?